ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬೇಗನೆ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಇವತ್ತು ಬೇಗ ಕೆಲಸಕ್ಕೆ ಹೋದರು. ಹಾಗಾಗಿ ಅವ್ರು ಎಷ್ಟು ಬೇಗ ಕೆಲಸಕ್ಕೆ ಹೋಗ್ತಾರೋ ಅಷ್ಟು ಬೇಗನೆ ನನ್ನ ಕೆಲಸ ಬೇಗ ಬೇಗ ಸ್ಟಾರ್ಟ್ ಆಗಿಬಿಡುತ್ತೆ. ಹಂಗಾಗಿ ಇವತ್ತು ಬೆಳಗ್ಗೆ ನಾನು ಸ್ವಲ್ಪ ಬ್ರೇಕ್ಫಾಸ್ಟು ಬೇಗ ಜಲ್ದಿ ಆಗೋಂಥದ್ದು ಅವಲಕ್ಕಿ ಅಷ್ಟೇ, ಅವಲಕ್ಕಿ ತಿಂಡಿ ಅಷ್ಟೇ ಮಾಡಿಕೊಟ್ಟೆ, ಬೇಗ ಈಸಿಯಾಗಿ ಆಗುತ್ತೆ ಅಂತ. ನನಗೆ ಏಳುವರೆ ಅಷ್ಟೊತ್ತಿಗೆ ನಂಗೆ ತಿಂಡಿ ಆಗಬೇಕಿತ್ತು, ಅದಕ್ಕೋಸ್ಕರ ನಾನು ಅವಲಕ್ಕಿ ತಿಂಡಿ ಮಾಡಿಕೊಟ್ಟೆ. ಅದನ್ನ ತಿಂದ್ಕೊಂಡು ಅವರು ಹೋದರು. ಅವ್ರು ಹೋದ್ಮೇಲೆ ಒಂದು ಬೆಡ್ಶೀಟ್ ನೆನೆ ಹಾಕಿದ್ದೆ ರಾತ್ರಿ, ಅದನ್ನು ಬೆಳಗ್ಗೆನೇ ಬೇಗ ತೊಳೆಯೋಣ ಅಂತ ತೊಳಿತಾ ಇದ್ದೀನಿ. ಪೂರ್ತಿ ಚಳಿ ಅಂದರೆ ಚಳಿ ಆಗ್ತೈತೆ, ಕೈ ಅಂದರೆ ಕೈ ಹಂಗೆ ಹಂಗೆ ಹಿಡ್ಕೊಳ್ತಾ ಇದ್ದಾವೆ. ಅದಕ್ಕೆ ಬೇಗ ತೊಳೆದು ಹಾಗೆ ಅಲ್ಲೇ ಇಟ್ಟು ಬಂದುಬಿಟ್ಟಿದ್ದೀನಿ. ಅದನ್ನೇನು ಬಿಸಿಲಲ್ಲಿ ಒಣಗಾಕಕ್ಕೆ ಹೋಗಲಿಲ್ಲ. ಇದು ಪ್ಲೈನಾಗಿರೋ ಪಲಾವು, ಬರೇ ಬರೀ ಬಟಾಣಿ ಮತ್ತು ಮೆಂತ್ಯ ಹಾಕಿ ಮಾಡ್ತಾಯಿದ್ದೀನಿ ಎಲ್ಲ. ಮತ್ತು ಪ್ಲೈನಾಗಿ ಇರುತ್ತೆ ಇದು, ಯಾವುದನ್ನು ರುಬ್ಬಿ ನಾನು ಹಾಕ್ತಾಯಿಲ್ಲ ಮಸಾಲೆ ಎಲ್ಲ, ಹಾಗೆ ಮಸಾಲೆ ಸಾಮಾನು ಎಲ್ಲ ಹಾಗೆ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಒಂದು ಸಿಂಪಲಾಗಿ ಒಂದು ಹತ್ತು ಹತ್ತು ಹದಿನೈದು ನಿಮಿಷಕ್ಕೆ ಇದು ಪಲಾವ್ ಆಗಿಬಿಡುತ್ತೆ. ಅದಕ್ಕೊಂದು ಎರಡು ಸ್ಪೂನಷ್ಟು ನಾನು ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಮಸಾಲ ಸಾಮಾನು ಯಾವ್ಯಾವ ಬೇಕೋ ಪಲಾವ್ಗೆ ಹಾಕ್ತೀವಲ್ಲ ಅವನ್ನೆಲ್ಲ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಲಿ ಎಣ್ಣೆಯಲ್ಲಿ. ಅದಾದಮೇಲೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಸ್ವಲ್ಪ ಜಾಸ್ತಿ ಇದಕ್ಕೇನು ಖಾರ ಹಾಕ್ತಾಯಿಲ್ಲ, ಸ್ವಲ್ಪ ಮೀಡಿಯಮ್ ಖಾರ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ನಾಲ್ಕೈದು ಹಾಕ್ತಾಯಿದ್ದೀನಿ ಹಸಿಮೆಣ್ಸಿನ್ಕಾಯಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ, ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಅದು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆದಮೇಲೆ ಅದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದೊಂದನ್ನೇ ಮಾತ್ರ ನಾನು ರುಬ್ಬಿ ಹಾಕ್ತಾಯಿರೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಇನ್ಯಾವುದನ್ನು ಹಾಕ್ತಾಯಿಲ್ಲ. ಒಂದು ಸ್ಪೂನ್ ಹಾಕಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಅದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಕಪ್ಪಷ್ಟು ನಾನು ಬಟಾಣಿ ಬಟಾಣಿ ಹಸಿ ಬಟಾಣಿ ಇದ್ದರೆ ಓಕೆ, ಇಲ್ಲಾಂದರೆ ನೆನೆಸಿಬಿಟ್ಟು ಒಣ ಬಟಾಣಿ ರಾತ್ರಿ ನೆನೆಸಿ ಹಾಕ್ತೀವಲ್ಲ ಅದೇ ಥರ ಬಟಾಣಿ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಇಡೀ ಇಲ್ಲ ಒಂದೂವರೆ ಇಡಿಯಷ್ಟು ನಾನು ಮೆಂತ್ಯ ಹಾಕ್ತಾಯಿದ್ದೀನಿ, ಮೆಂತ್ಯ ಸೊಪ್ಪು. ನೀವು ಇದಕ್ಕೆ ಕೊತ್ತಂಬರಿ ಮತ್ತು ಪುದೀನ ಇದ್ರೂ ನೀವು ಸೇರಿಸ್ಕೋಬೇಕಾಗುತ್ತೆ. ಆವಾಗ ಮೆಂತ್ಯ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಆಯಿತು. ಎಲ್ಲದನ್ನು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು, ಮೂರೂ ಸಮವಾಗಿ. ನಾನು ಮೆಂತ್ಯ ಒಂದೇ ಹಾಕಿರೋದ್ರಿಂದ ಸ್ವಲ್ಪ ಮೆಂತ್ಯ ಜಾಸ್ತಿ ಹಾಕ್ತಾಯಿದ್ದೀನಿ. ಅದು ಆ ಕಡೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಾಯಿರುತ್ತೆ. ಈ ಕಡೆ ನಾನು ಮೊಸರನ್ನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮೊಸರು ಹಾಗೆ ಹಾಕಿದ್ರೆ ಅದು ಮಿಕ್ಸ್ ಮಾಡಿ ಹಾಕಿದ್ರೆ ಅದು ಸಾಫ್ಟಾಗಿ ಒಂಥರ ಕ್ಲೀನಾಗಿರುತ್ತೆ. ಇಲ್ಲಾಂದರೆ ಹಾಗೆ ಹಾಕ್ಬಿಟ್ರೆ ಎಲ್ಲ ಒಡೆದಂಗೆ, ನೀ ಬಿಸಿದ್ರಾಗ ಹಾಕಿದ್ರೆ ಒಡೆದಂಗೆ ಒಡೆದಂಗೆ ಕಾಣುತ್ತಲ್ಲ, ಆ ಥರ ಆಗಿರುತ್ತೆ. ಅದಕ್ಕೋಸ್ಕರ ನಾನು ನೀಟಾಗಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನಾನು ಅಕ್ಕಿಗೆ ಒನ್ ಇಷ್ಟು ಟೂ ಥರ ನೀರು ಹಾಕ್ತಾಯಿದ್ದೀನಿ. ಎರಡು ಲೋಟ ಅಕ್ಕಿ ಇಟ್ಟರೆ ನಾಲ್ಕು ಥರ ನೀರು ಹಾಕಬೇಕು, ನಾಲ್ಕು ಕಪ್ ನೀರು ಹಾಕಬೇಕು. ಆ ಥರ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಮುಚ್ಚಿಟ್ಕೊಳ್ಳೋಣ. ಅದು ಮುಚ್ಚಿಟ್ಟರೆ ಸ್ವಲ್ಪ ಕುದಿ ಬರುತ್ತಲ್ಲ, ಕುದಿ ಬಂದಾದಮೇಲೆ ನಾವು ಅಕ್ಕಿ ತೊಳೆದಿರೋನ ಸೇರಿಸ್ಬೇಕಾಗುತ್ತೆ. ಅಕ್ಕಿನ ನಾವು ಒಂದು ಅರ್ಧ ಗಂಟೆ ನೆನೆಸಿ ಎತ್ತಿಟ್ಟಿದ್ದೀನಿ. ಈಗ ನೋಡಿ ಪೂರ್ತಿ ಅದು ಬಾಯ್ಲ್ ಆಗ್ತಾಯಿದೆ, ಕುದೀತಾ ಇದೆ. ಈ ಕುದೀತಾ ಇರ್ಬೇಕಾದ್ರೆ ನಾವು ಅಕ್ಕಿ ಸೇರಿಸ್ಬೇಕಾಗಿರುತ್ತೆ. ಅದಕ್ಕೆ ಆ ನೀರು ಹಾಕಿದ ತಕ್ಷಣ ಅಕ್ಕಿ ಸೇರಿಸಿದ್ರೆ ಎಲ್ಲ ಮೆತ್ತ ಮೆತ್ತಗಾಗ್ಬಿಡುತ್ತೆ ಪಲಾವು. ಅದಕ್ಕೆ ನೀರು ಚೆನ್ನಾಗಿ ಕುದ್ದಾದಮೇಲೆ ಅಕ್ಕಿ ಸೇರಿಸ್ಬೇಕು. ಈಗ ಮತ್ತೆ ಕುಕ್ಕರ್ ಮುಚ್ಚಬೇಕಾದ್ರೂ ಅಕ್ಕಿ ಇರುತ್ತಲ್ಲ, ಅದು ಕೂಡ ಚೆನ್ನಾಗಿ ಕುದಿಬೇಕು. ಕುದ್ದಾದಮೇಲೆ ನಾವು ಅದಕ್ಕೆ ಕುಕ್ಕರ್ ಮುಚ್ಚಬೇಕಾಗಿರುತ್ತೆ. ಅಕ್ಕಿ ಹಾಕಿದ ತಕ್ಷಣವೂ ಕುಕ್ಕರ್ ಮುಚ್ಚಿರೂ ಅವಾಗ ಕೂಡ ಮೆತ್ತಗಾಕೋ ಚಾನ್ಸಸ್ ಇರುತ್ತೆ, ಉದುದ್ರೆ ಆಗೋಲ್ಲ ಅನ್ನ. ಈಗ ಕುಕ್ಕರ್ನ ಒಂದು ಕೂಗು ಇಲ್ಲ ಎರಡು ಕೂಗು ಕೂಗ್ಸಿದ್ರೆ ಪಾ ಪಲಾವ್ ರೆಡಿಯಾಗುತ್ತೆ. ನೀವು ಪಲಾವ್ನ ಆಮೇಲೆ ತೋರಿಸ್ತೀನಿ. ಈಗ ನಾನು ಅದು ಕುಕ್ಕರ್ ಕೂಗಿದ ತಕ್ಷಣ ಆ ಕಡೆ ಇಳಿಸ್ಬಿಟ್ಟಿದ್ದೀನಿ. ಈಗ ನಾನು ಪಾಲಕ್ ಗ್ರೇವಿ ಮಾಡ್ಕೊಳಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಈ ಪಾಲಕ್ ಗ್ರೇವಿನ ನಾನು ತುಂಬ ಬೇರೆ ಥರನೇ ಮಾಡ್ತಾಯಿದ್ದೀನಿ. ಯಾವಾಗಲೂ ಪಾಲಕ್ ಸೊಪ್ಪಿಂದ ಒಂದೇ ಥರ ಮಸ್ಸೊಪ್ಪು ಬ ಮಸ್ಸೊಪ್ಪು ಪಪ್ಪು ಅದೆಲ್ಲ ತಿಂದಿರ್ತೀವಲ್ಲ, ಈಗ ಪಾಲಕ್ ಗ್ರೇವಿ ಇದಕ್ಕೆ ಬೇಳೆ ಗಿಡೆ ಏನೂ ಹಾಕಲ್ಲ, ಪಾಲಕ್ ಸೊಪ್ಪಿಂದ ಅಷ್ಟೇ ಮಾಡ್ತಾಯಿದ್ದೀನಿ. ಫಸ್ಟ್ಗೆ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನೀರು ಕಾದಾದಮೇಲೆ ಅದಕ್ಕೆ ಪಾಲಕ್ ಸೊಪ್ಪು ತೊಳೆದ್ಬಿಟ್ಟು ಸ್ವಲ್ಪ ಬಾಯ್ಲ್ ಆಗಕ್ಕೆ ಇಟ್ಟಿದ್ದೀನಿ. ಅದರಲ್ಲಿ ಏನೇನು ಸಾಮಾನು ಅವಾಗೇ ಇರ್ತಾವೋ ಅವಾಗಿಂದ ಅವಾಗಲೇ ಸಾಮಾನು ಸ್ವಲ್ಪ ನೀಟ್ ಮಾಡ್ಕೊಂಡ್ರೆ ಕಿಚನ್ ಕೂಡ ನಮ್ಮದು ಅವಾಗ ನೀಟಾಗಿರುತ್ತೆ. ಮತ್ತು ತೊಳೆಯೋಕ್ಕೆ ಸಾಮಾನು ಕೂಡ ಕಡಿಮೆ ಆಗ್ತವೆ. ಸ್ವಲ್ಪ ಜಾಸ್ತಿ ಗಲೀಜಾಗಿರೋ ಮಾತ್ರ ನಾನು ಹೊರಗಿಡ್ತೀನಿ. ಸಿಂಪಲಾಗಿರೋ ಇಲ್ಲೇ ಈಗಲೇ ನಾನು ಅಡುಗೆ ಮಾಡ್ಬೇಕಾದ್ರೆ ನೀಟಾಗಿ ಟೈಮ್ ಇರುತ್ತಲ್ಲ, ಅವಾಗಿಂದ ಅವಾಗಲೇ ತೊಳ್ಕೊಬಿಡ್ತೀನಿ. ಹಾಗಾದರೆ ಸ ಕೆಲಸ ಬೇಗ ಕಡಿಮೆ ಆಗುತ್ತೆ ನನಗೆ. ಮತ್ತು ಅಡುಗೆ ಮನೆ ಕೂಡ ಸ್ವಲ್ಪ ನೀಟಾಗೇ ಇರುತ್ತೆ. ಎಲ್ಲದನ್ನು ಒಂದೇ ಸರಿ ಬಿಟ್ಕೊಂಡು ಲಾಸ್ಟಿಗೆ ಮಾಡ್ಕೊಳ್ತೀವಿ ಅಂದರೆ ಜಾಸ್ತಿ ವಜೆ ಆಗಿಬಿಡುತ್ತೆ. ಈಗ ಪಾಲಕ್ ಸೊಪ್ಪು ಬೆಂದೋಗಿದೆ ನೋಡಿ, ಅದನ್ನು ಸ್ವಲ್ಪ ಹಾಗೆ ತೆಗೆದು ಡೈರೆಕ್ಟಾಗಿ ತಣ್ಣೀರಲ್ಲಿ ಹಾಕ್ತಾಯಿದ್ದೀನಿ. ತಣ್ಣೀರಲ್ಲಿ ಹಾಕೋದ್ರಿಂದ ಅದು ಸ್ವಲ್ಪ ಕಲರ್ ಹಾಗೆ ಚೆಂದಿರುತ್ತೆ, ಅದಕ್ಕೋಸ್ಕರ. ಈಗ ಪಾಲಕ್ ಸೊಪ್ಪು ಕುದಿಸಿದ ನೀರಿತ್ತಲ್ಲ, ಅವು ಬಿಸಿ ನೀರಿರ್ತಾವಲ್ಲ, ಅವನ್ನ ಸಿಂಕ್ ಹತ್ರ ಹಾಕಿದ್ರೆ ಸಿಂಕ್ ಕೂಡ ಅವಾಗವಾಗ ನೀಟಾಗುತ್ತೆ, ಗಲೀಜಾಗೋದಿಲ್ಲ. ಮತ್ತು ಸಿಂಕು ಸ್ವಲ್ಪ ಯಾವಾಗಲೂ ಸಿಂಕಲ್ಲೇ, ಸಿಂಕು ವಾಶ್ರೂಮು ಬಾತ್ರೂಮಲ್ಲೇ ಸ್ವಲ್ಪ ಇನ್ಫೆಕ್ಷನ್ ಜಾಸ್ತಿ ಆಗೋದು, ಅದಕ್ಕೋಸ್ಕರ ಅವಾಗವಾಗ ಬಿಸಿನೀರು ಹಾಕಿದ್ರೆ ಅವೆಲ್ಲದನ್ನು ಕ್ಲೀನ್ ಆಗ್ತಾಯಿರುತ್ತೆ. ಈಗ ಒಂದು ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಜಾ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಆಯಿಲ್ ಕಾಣ್ತಾ ಇಲ್ಲ, ಯಾಕಂದರೆ ಕೊಕೊನಟ್ ಆಯಿಲ್ ಹಾಕಿರೋದ್ರಿಂದ ಆಯಿಲ್ ಸ್ವಲ್ಪ ಕಾಣೋದೇ ಇಲ್ಲ, ಆ ಥರ ಇರುತ್ತೆ. ಅದು ಸಾಸಿವೆ ಜೀರಿಗೆ ಚಟ್ಪಟ್ ಅಂದ ತಕ್ಷಣ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ, ಒಂದು ನಾಲ್ಕು. ನಿಮಗೆ ಖಾರಕ್ಕೆ ಎಷ್ಟು ಬೇಕಾ, ನೀವು ಎಷ್ಟು ಮಂದಿ ಇರ್ತೀರೋ ಅಷ್ಟು ನೋಡ್ಕೊಂಡು ಹಾಕಬೇಕಾಗುತ್ತೆ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಅದಕ್ಕೆ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆಗ್ತಾ ಇರಲಿ. ಅದು ಫ್ರೈ ಆದಮೇಲೆ ಅದಕ್ಕೆ ನಾನೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು ಇಲ್ಲ ಒಂದು ಅರ್ಧ ಸ್ಪೂನ್ ಆದರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಅದು ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಲಿ ಪೂರ್ತಿ, ಎಲ್ಲರಿಗೂ ಫ್ರೈ ಮಾಡ್ಕೊಳ್ಳೋಣ. ಒಂದು ಟೂ ಮಿನಿಟ್ಸು ಅದು ಫ್ರೈ ಆದಮೇಲೆ ಟೊಮಟೊ ಹಾಕ್ತಾಯಿದ್ದೀನಿ. ಟೊಮಟೊ ಕೂಡ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ ನಾನು. ಬೇಗ ಸಾಫ್ಟ್ ಆಗಬೇಕಲ್ಲ, ಅದಕ್ಕೆ ಸ್ವಲ್ಪ ದಪ್ಪ ದಪ್ಪ ಆದರೆ ಸ್ವಲ್ಪ ಬೇಗ ಸಾಫ್ಟ್ ಆಗೋದಿಲ್ಲ, ಅದಕ್ಕೋಸ್ಕರ ಚಿಕ್ಕದಾಗೆ ಕಟ್ ಮಾಡಿದ್ದೀನಿ. ಅದು ಕೂಡ ಸೇರಿಸಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಫ್ರೈ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ನಾನೀಗ ಈ ಪಾಲಕ್ ಸೊಪ್ಪು ತಣ್ಣಗಾಗ್ಬಿಟ್ಟಿದೆ ತಣ್ಣೀರಲ್ಲಿ ಹಾಕಿರೋದ್ರಿಂದ. ಅದನ್ನು ಅದಕ್ಕೆ ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟು ಪಾಲಕ್ ಸೊಪ್ಪು ಗ್ರೈಂಡ್ ಮಾಡ್ಲಿಕ್ಕೆ ತಗೊಂಡೋಗ್ತಾಯಿದ್ದೀನಿ. ಇನ್ನೊಂದು ಕಾಲು ಭಾಗದಷ್ಟು ಸ್ವಲ್ಪ ಸ್ವಲ್ಪ ಬಿಟ್ಟಿರ್ತೀನಿ ಅಷ್ಟೇ. ನಾನು ಪೂರ್ತಿ ಮಿಕ್ಸಿಗೆ ಹಾಕ್ತೀನಿ. ಇದು ಪೂರ್ತಿ ನೀವು ನೈಸ್ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಹಾಗೇನಾದರೂ ತರಿ ತರಿ ಆದರೂ ರುಬ್ಕೋಬೇಕಾಗುತ್ತೆ. ಈಗ ಒಗ್ಗರಣೆ ಎಲ್ಲ ಸಾಫ್ಟಾಗಿದೆ, ನೈಸ್ ಆಗಿದೆ ನೋಡಿ. ಅದಕ್ಕೆ ಒಂದೂವರೆ ಸ್ಪೂನಷ್ಟು ಇಲ್ಲ ಎರಡು ಸ್ಪೂನಷ್ಟು ನಾನು ಕಡಲೆ ಹಿಟ್ಟು ಸೇರಿಸ್ತಾ ಇದ್ದೀನಿ. ಕಡಲೆ ಹಿಟ್ಟು ಸೇರಿಸೋದ್ರಿಂದ ಅದು ಗ್ರೇವಿ ಸ್ವಲ್ಪ ತಿಕ್ಕಾಗಿ ನೀಟಾಗಿ ಬರುತ್ತೆ. ಇಲ್ಲಾಂದರೆ ಇದು ಸೊಪ್ಪು ಸೊಪ್ಪು ಸ್ವಲ್ಪ ನೀರು ನೀರು ಹಾಗೆ ಬಿಟ್ಕೊಳುತ್ತೆ, ಸ್ವಲ್ಪ ಗ್ರೇವಿ ಚೆನ್ನಾಗಿರಲ್ಲ, ತಿಕ್ಕಾಗಿರಲ್ಲ. ಅದಕ್ಕೋಸ್ಕರ ಕಡಲೆ ಹಿಟ್ಟು ಸೇರಿಸ್ತೀನಿ ಅಷ್ಟೇ, ಬೇರೆ ಏನೂ ಅಲ್ಲ. ಅದಕ್ಕೆ ಸ್ವಲ್ಪ ಮಿಕ್ಸಿಗೆ ಹಾಕಿರೋದನ್ನು ಹಾಗೆ ಸೇರಿಸಿದ್ದೀನಿ. ಸ್ವಲ್ಪ ಎತ್ತಿಟ್ಟಿದ್ನಲ್ಲ ಅದನ್ನು ಸ್ವಲ್ಪ ಹಾಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಪೂರ್ತಿ ನೈಸ್ ಇರೋದಿಲ್ಲ, ಅದಕ್ಕೋಸ್ಕರ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ ಉಪ್ಪು ಮತ್ತು ಅರಶಿನ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಶಿನ ಸೇರಿಸಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನಿಮಗೆ ನೀರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟನ್ನು ಸ್ವಲ್ಪ ನೀರು ಹಾಕಬೇಕಾಗುತ್ತೆ. ಇದು ಗ್ರೇವಿ ಸ್ವಲ್ಪ ತಿಕ್ಕಾಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕೋಣ. ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಅದನ್ನು ಒಂದು ಐದು ಹತ್ತು ನಿಮಿಷ ಹಾಗೆ ಕುದಿಲಿಕ್ಕೆ ಬಿಡೋಣ. ಅದು ಕುದ್ದು ರೆಡಿಯಾಗಿದೆ ನೋಡಿ. ಕುದ್ದು ರೆಡಿ ಆದಮೇಲೆ ಇದಕ್ಕೆ ಒಂದು ಕಾಲು ಕಪ್ಪಷ್ಟು ನಾನು ಮೊಸರು ಸೇರಿಸ್ತಾ ಇದ್ದೀನಿ. ಗಟ್ಟಿ ಮೊಸರು, ಹುಳಿ ಮೊಸರು ಸೇರಿಸ್ಬಾರ್ದು, ಗಟ್ಟಿ ಮೊಸರು, ಸ್ವೀಟ್ ಮೊಸರು ಸೇರಿಸಿದ್ರೆ ಚೆನ್ನಾಗಿರುತ್ತೆ. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡೋಣ. ಕಲರ್ ಕೂಡ ಭಾಳ ಚೆಂದಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಮತ್ತು ಟೇಸ್ಟ್ ಕೂಡ ಭಾಳ ಚೆನ್ನಾಗಿರುತ್ತೆ. ಈಗೆಲ್ಲ ಪೂರ್ತಿ ರೆಡಿ ಆಯಿತು ಅನ್ಬೇಕಾದ್ರೆ ಅದಕ್ಕೆ ಒಂದು ಅರ್ಧ ಸ್ಪೂನು ಗರಂ ಮಸಾಲ ಹಾಕಿ ಒಂದು ಸ್ಪೂನಷ್ಟು ಕಸ್ತೂರಿ ಮೆಂತ್ಯ ಹಾಕಿಬಿಟ್ರೆ ಪಾಲಕ್ ಗ್ರೇವಿ ಮಸ್ತಿರುತ್ತೆ. ಚಪಾತಿಗೆ, ಪೂರಿಗೆ, ರೊಟ್ಟಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೂ ಕೂಡ ಭಾಳ ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪಿಂದು ಗ್ರೇವಿ ಮಸ್ತಿರುತ್ತೆ ನೋಡಿ. ಇದಾದಮೇಲೆ ಅದು ಪಾಲಕ್ ಸೊಪ್ಪು ಇಳಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಮೇಲೆ ಒಗ್ಗರಣೆ ಕೊಟ್ಟರೆ ಭಾಳ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಈರುಳ್ಳಿ, ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಟರೆ, ಸಾಸಿವೆ ಜೀರಿಗೆ ಕೊಟ್ಟು ಒಗ್ಗರಣೆ ಕೊಡೋಣ, ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಣ, ಚೆನ್ನಾಗಿರುತ್ತೆ ನೋಡಿ. ಈ ಥರ ಮಸ್ತಿರುತ್ತೆ. ಇದನ್ನು ತುಪ್ಪದಲ್ಲಿ ಒಗ್ಗರಣೆ ಕೊಟ್ಟರು ಚೆನ್ನಾಗಿರುತ್ತೆ. ಇಲ್ಲ ತುಪ್ಪ ತಿನ್ನಲ್ಲ ಅಂತಂದರೆ ಎಣ್ಣೆಯಲ್ಲಾದರೂ ಒಗ್ಗರಣೆ ಕೊಡ್ಬೋದು, ಚೆನ್ನಾಗಿರುತ್ತೆ. ತುಪ್ಪ ಬಟರ್ ಹಾಕಿ ಒಗ್ಗರಣೆ ಕೊಟ್ಟರೆ ಮಸ್ತಿರುತ್ತೆ. ಇದು ಮಾತ್ರ ಪಾಲಕ್ ಗ್ರೇವಿ ನೋಡಿ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಭಾಳ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡ್ಬೋದು. ಅದಾದಮೇಲೆ ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ನಾನು ಬೇಜಾನ್ ಸರಿ ನಾನು ರೊಟ್ಟಿ ಹೇಳಿದ್ದೀನಿ. ಸಾಮಾನ್ಯ ಯಾವಾಗಲೂ ನಮ್ಮ ಮನೆಗೆ ರೊಟ್ಟಿ ಜಾಸ್ತಿ ಮಾಡ್ತೀವಿ ನಾವು. ಹಂಗಾಗಿ ಪ್ರತಿ ಸರಿಯೂ ನಾನು ರೊಟ್ಟಿ ಕಲಸೋದು ಮಾಡೋದು ಎಲ್ಲದನ್ನು ತೋರ್ಸೋಕ್ಕೆ ಒಂಥರ ನನಗೆ ಒಂಥರ ಇರಿಟೇಟ್ ಆಗ್ತೈತೆ, ಮಾಡಿದ್ದೇ ಮಾಡ್ತಾಳಲ್ಲ ಅಂತ ಅನಿಸುತ್ತೆ. ಅದಕ್ಕೆ ನಾನು ಕಲಸೋದೆಲ್ಲ ಹೇಳಿಲ್ಲ. ಅದೇ ತುಂಬ ಬಿಸಿ ನೀರು, ನೀರು ಪೂರ್ತಿ ಚೆನ್ನಾಗಿ ಕುದೀತಾ ಇರಬೇಕು. ಆ ಥರ ನೀರಲ್ಲಿ ಕಲಸಿದ್ರೆ ರೊಟ್ಟಿ ಭಾಳ ಚೆನ್ನಾಗಿ ಬರುತ್ತೆ.
ಮತ್ತು ಸ್ವಲ್ಪ ಮೇ ನೀರು ಸ್ವಲ್ಪ ಬಿಸಿ ಬಿಸಿ ನೀರಾಗ ಅಷ್ಟೇ ಕಲಸಿದ್ರೆ ಅಷ್ಟೊಂದು ನೀಟಾಗಿ ಲಟ್ಟಿಸ್ಬೇಕಾದ್ರೆ ಬರೋದಿಲ್ಲ. ಕುದೀತಾ ಇರೋ ನೀರಲ್ಲಿ ಕಲಸಿದ್ರೆ ಮಾತ್ರ ರೊಟ್ಟಿ ಈ ಥರ ನೀಟಾಗಿ ಎಷ್ಟು ದೊಡ್ಡಕ್ಕೆ ಬೇಕೋ ಅಷ್ಟು ದೊಡ್ಡಕ್ಕೆ ಲಟ್ಟಿಸ್ಬೋದು. ಎಲ್ಲಿ ಅರ್ಧೋಗೋ ಚಾನ್ಸಸ್ಸೇ ಇರೋದಿಲ್ಲ, ಅರ್ಧೇ ಹೋಗೋದಿಲ್ಲ. ಮತ್ತು ನೀ ರೊಟ್ಟಿ ಕೂಡ ನೀಟಾಗಿ ಉಬುಕ್ತಾ ಇರ್ತವೆ ನೋಡಿ, ಎಷ್ಟು ಚಂದ ಉಬುಕ್ತಾ ಇರ್ತೈತೆ ನೋಡಿ, ಸ್ಮೂತ್ ಆಗ್ತವೆ ರೊಟ್ಟಿ ಕೂಡ. ಮೇಲೆ ನಿಮಗೆ ಕಾಣಿಸ್ತದೆಯೋ ಇಲ್ಲೋ ಗೊತ್ತಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬರ್ತವೆ ರೊಟ್ಟಿ, ಭಾಳ ಚೆನ್ನಾಗಿ ಬರ್ತವೆ. ಪೂರ್ತಿ ಬಿಸಿ ನೀರಲ್ಲಿ ಕಲಸಿ ಒಂದು ಅರ್ಧ ಗಂಟೆ ಇಲ್ಲ ಒಂದು ತಾಸು ಹಾಗೆ ಬಿಡಬೇಕು. ಹಾಗೆ ಬಿಟ್ಟು ಆದಮೇಲೆ ನಾವು ರೊಟ್ಟಿ ಚೆನ್ನಾಗಿ ನಾದ್ಕೊಂಡು ರೊಟ್ಟಿ ಮಾಡಿದರೆ ಈಸಿಯಾಗೆ ರೊಟ್ಟಿ ಬಂದುಬಿಡ್ತವೆ. ಈಗ ನಾವು ರೊಟ್ಟಿನೋ ಚಪಾತಿನೋ ಏನೋ ಒಂದು ಮನ್ಯಾಗ ಮಾಡಿದ್ದೀವಿ ಅಂದರೆ ಅಡುಗೆ ಮನೆ ತುಂಬ ಗಲೀಜಾಗ್ಬಿಡ್ತೈತೆ. ಏನೂ ಮಾಡಲಿಲ್ಲ ಅಂದರೆ ಮಾತ್ರ ಅಡುಗೆ ಮನೆ ನೀಟ್ ಇರ್ತೈತೆ. ನಾವೆಲ್ಲದನ್ನು ಅಡುಗೆ ಮಾಡ್ತಾಯಿದ್ದೀವಿ, ರೊಟ್ಟಿ ಚಪಾತಿ ಮಾಡಿದ್ದೀವಿ ಅಂದರೆ ಅಡುಗೆ ಮನೆ ಗಲೀಜು ಅದೇ ಆಗ್ತೈತೆ. ಅದಕ್ಕೋಸ್ಕರ ಆವಾಗ ಸ್ವಲ್ಪ ನೀಟಾಗಿ ಕ್ಲೀನಾಗಿ ತೊಳ್ಕೊಬೇಕು. ಅಡುಗೆ ಕೂಡ ಹೆಣ್ಮಕ್ಳ ಡ್ಯೂಟಿನೇ ಅದು. ಅಡುಗೆ ಕೂಡ ವೆರೈಟಿ ಇರಬೇಕು, ಚೆಂದಿರಬೇಕು, ಮತ್ತು ಅಡುಗೆ ಮನೆ ಕೂಡ ಚೆಂದಿರಬೇಕು. ಆವಾಗಲೇ ನಮಗೆ ಒಂಥರ ಖುಷಿ ಆಗೋದು ಹೆಣ್ಮಕ್ಳಿಗೆ. ನನ್ನ ಕೂದಲು ಚೆನ್ನಾಗಿದ್ವೋ ಇಲ್ಲ ಅಂತ ಹೇಳಿ ಫ್ರೆಂಡ್ಸ್, ಯಾಕಂದರೆ ತುಂಬ ಕಡಿಮೆ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಅನ್ನಿಸ್ತಾ ಇದೆ ನಿಮಗೆ. ಓದ್ ನಾನು ಓದು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ ಯಾಕೆ ಮಾಡಿಸಿದ್ದೀನಿ ಕಟಿಂಗು, ಯಾಕೆ ಏನು ಅಂತ ನಿಮಗೆ ಡಿಟೇಲಾಗಿ ಹೇಳಿದ್ದೀನಿ. ಆದರೆ ನೀವು ಯಾರೂ ಕಮೆಂಟ್ಸ್ ಹಾಕಿಲ್ಲ. ನಿಮ್ಮ ಕಮೆಂಟ್ಸ್ ನನಗೆ ತುಂಬ ಇಂಪಾರ್ಟೆಂಟು ಫ್ರೆಂಡ್ಸ್. ನಿಮ್ಮ ಕಮೆಂಟ್ಸ್ ನನಗೆ ಭಾಳ, ನಿಮ್ಮ ಸಬ್ಸ್ಕ್ರೈಬು ತುಂಬ ಇಂಪಾರ್ಟೆಂಟು. ಯಾಕಂದರೆ ನಮ್ಮಂಥವ್ರಿಗೆ ನಿಮ್ಮಂಥವ್ರ ಸಪೋರ್ಟ್ ಇಲ್ಲದ್ರೆ ನಾವೇನಾರು ಮಾಡೋಕ್ಕಾಗೋದು, ಇಲ್ಲಾಂದರೆ ಏನೂ ಮಾಡಲಿಕ್ಕಾಗೋದಿಲ್ಲ. ನಮಗೊಂದು ಸ್ಫೂರ್ತಿಯಾಗುತ್ತೆ ನಿಮ್ಮ ಕಮೆಂಟ್ಸ್ ಎಲ್ಲ ಓದ್ಕೊಂಡ್ರೆ. ಅದಕ್ಕೋಸ್ಕರ ನಾನು ಬೆಳಗ್ಗೆನೇ ನಾನು ಬೆಡ್ಶೀಟ್ ತೊಳೆ ತೊಳೆದೆ ಅಂತ ಹೇಳಿದ್ನಲ್ಲ, ಅವಾಗ ತುಂಬ ಚಳಿ ಇತ್ತು, ಇನ್ನೂ ಬಿಸಿಲು ಬಂದಿದ್ದಿಲ್ಲ. ಅದಕ್ಕೋಸ್ಕರ ನಾನು ಹಾಗೇ ಬಿಟ್ಟಿದ್ದೆ. ಈಗೆಲ್ಲ ಅಡುಗೆ ಎಲ್ಲ ಆದಮೇಲೆ ತುಂಬ ಬಿಸಿಲು ಬಂದು ಚೆನ್ನಾಗಿ ಬಿಸಿಲು ಬಂದಿದೆ. ಅದಕ್ಕೆ ಈಗ ಬೆಡ್ಶೀಟೆಲ್ಲ ಒಣಗಾಕಿ ಮತ್ತು ಸ್ವಲ್ಪ ಒಣ ಮೆಣಸಿನ್ಕಾಯಿ ಇದ್ದು ಅವು ಕೂಡ ನಾನು ಚೆನ್ನಾಗಿ ಒಣಗಾಕ್ಲಿಕ್ಕೆ ಅಂತ ಬಂದಿದ್ದೀನಿ. ಏನೇ ಆದರೂ ಈ ಚಳಿಗಾಲದಾಗ ಇವೆಲ್ಲ ಒಣಗಿಸ್ಕೊಂಡು ಮಾಡ್ಕೊಳೋದು ಸ್ವಲ್ಪ ಕಷ್ಟನೇ. ಬೇಸಿಗೆಗೆ ಎಲ್ಲ ಮಾಡ್ಕೊಂಡ್ರೆ ಈಸಿ ಇರುತ್ತೆ, ಚಳಿಗಾಲದಾಗೆ ಸ್ವಲ್ಪ ರಿಸ್ಕು, ಒಣಗಲ್ಲ ಬೇಗ. ಒಂದೆರಡು ದಿನ ಚೆನ್ನಾಗಿ ಒಣಗಿಸ್ಬೇಕು. ಬೆಳಗ್ಗೆ ಒಣಗಿಸಿರ್ತೀವಿ, ಸಾಯಂಕಾಲ ಹೋಗೋಷ್ಟೊತ್ತಿಗೆ ಮೆತ್ತಗಾಗ್ಬಿಡ್ತವೆ, ಹಾಗಾಗುತ್ತೆ. ಒಂದು ಹಂತದ ಕೆಲಸ ಎಲ್ಲ ಮುಗೀತು. ಈಗ ಮುಗ್ದಾದ್ಮೇಲೆ ಈಗ ಮತ್ತೆ ಸ್ನಾನ ಮಾಡಿ ಈಗ ಪೂಜೆ ಮಾಡ್ತಾಯಿದ್ದೀನಿ. ಈಗ ಡೈಲಿ ನಮ್ಮ ಮನೆಗೆ ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ಪೂಜೆ ಮಾಡ್ತಾನೆ ಇರ್ತೀವಿ. ಅದೇನೋ ಪೂಜೆ ಮಾಡಿದರೆ ಸಮಾಧಾನ. ಊದ್ಗಡ್ಡಿ ಬೆಳಗ್ಗೆ ಎಷ್ಟು ಏನು ಮಾಡಲಿಲ್ಲ ಅಂದರೆ ಸ್ವಲ್ಪನಾದರೂ ಹಿಂಗೆ ದೀಪ ಹಚ್ಚಿ ಊದ್ಗಡ್ಡಿ ಬೆಳಗ್ಬಿಟ್ರೆ ಅಷ್ಟೇ ಸಾಕು. ಹೂವು ಇಡ್ತೀವೋ ಇಡಲ್ಲ ಗೊತ್ತಿಲ್ಲ, ಆದರೆ ದೀಪ ಮಾತ್ರ ಕಂಪಲ್ಸರಿ ಹಚ್ಚುತ್ತಾನೇ ಇರ್ತೀನಿ ಬೆಳಗ್ಗೆ ಸಾಯಂಕಾಲ. ಅದಾದಮೇಲೆ ಈಗ ಮಧ್ಯಾಹ್ನ ನಮ್ಮ ಮನೆಯವ್ರು ಬಂದರು ಊಟಕ್ಕೆ, ಅವ್ರಿಗೂ ಊಟಕ್ಕೆ ರೆಡಿ ಮಾಡಿಕೊಡ್ತಾಯಿದ್ದೀನಿ. ಪಲಾವ್ ತೋರಿಸಿಲ್ಲ ನೋಡಿ, ಪ್ಲೈನ್ ಪಲಾವು. ಈಗ ವೈಟ್ ಕಲರ್ ಇರುತ್ತೆ. ನಾವು ಏನು ಅಂದರೆ ಬಟಾಣಿ ಮತ್ತು ಮೆಂತ್ಯ ಸೊಪ್ಪು ಅಷ್ಟೇ ಹಾಕಿರ್ತೀವಲ್ಲ, ಅದಷ್ಟೇ ಕಲರ್ ಇರುತ್ತೆ. ಟೇಸ್ಟ್ ಮಾತ್ರ ಭಾಳ ಚೆಂದಿರುತ್ತೆ ನೋಡಿ, ಭಾಳ ಪ್ಲೈನಾಗಿ ಯಾವುದೂ ಹಚ್ಚೋದಿಲ್ಲ, ರುಬ್ಬೋದಿಲ್ಲ, ಏನಿಲ್ಲ, ಸಿಂಪಲಾಗಿ ಈಸಿಯಾಗಿ. ಯಾವಾಗಲೂ ಅನ್ನ ಸಾರು ಉಂಡು ಬೋ ಬೇಜಾರಾಗಿದ್ದರೆ ಈ ಥರ ಕಲರ್ ರೈಸ್ ಮಾಡ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿ ಇರುತ್ತೆ. ನಮ್ಮ ಮನೆಯವ್ರಿಗೂ ಈ ಥರ ಪಲಾವ್ ಇಷ್ಟ. ಅವ್ರಿಗೆ ರುಬ್ಬಿ ಜಾಸ್ತಿ ಪಲಾವು ಎಲ್ಲ ಗ್ರೇವಿ ಎಲ್ಲ ಹಾಕಿ ಮಸಾಲೆ ಎಲ್ಲ ಜಾಸ್ತಿ ಹಾಕಿ ಮಾಡಿರೋ ಅವ್ರಿಗೆ ಇಷ್ಟನೇ ಆಗಲ್ಲ. ಈ ಪಲಾವ್ ಅಂದರೆ ಅವ್ರಿಗಿಷ್ಟ. ನನ್ನ ನನಗೆ ನನ್ನ ಮಕ್ಕಳಿಗೆ ಸ್ವಲ್ಪ ಮಸಾಲೆ ಎಲ್ಲ ಜಾಸ್ತಿ ಇದ್ದರೆ ಇಷ್ಟ.
ಅದು ಒಂದು ಸರಿ ಮಾಡ್ತೀನಿ, ಇದು ಒಂದು ಸರಿ ಮಾಡ್ತಾಯಿರ್ತೀನಿ. ಇದೆಲ್ಲ ಆದಮೇಲೆ ಸ್ವಲ್ಪ ನಂದು ಜಪದ ಮಾಲೆ ಅಂತ ಇರುತ್ತಲ್ಲ, ಜಪದ ಮಾಲೆ ಇತ್ತು ನನ್ನ ಹತ್ರ. ಒಂದು ನೂರ ಎಂಟು ಮಣಿಗಳಿರ್ತವೆ, ಅವು ಕೌಂಟ್ ಮಾಡೋದು, ಯಾವ್ದಾನ ಒಂದು ನಮ್ಮ ಇಷ್ಟ ಆದ ದೇವ್ರ ಹೆಸ್ರು ಹೇಳ್ಕೊಂಡು ಕೌಂಟ್ ಮಾಡ್ತಾ ಇರ್ತೀವಲ್ಲ, ಆ ಥರದ ಮಣಿಗಳು ಆ ಥರದ ಸರ ಇತ್ತು. ಅದು ಸ್ವಲ್ಪ ದಿನದಿಂದ ಹರ್ದೋಗ್ಬಿಟ್ಟಿತ್ತು. ಅದನ್ನು ಪೋಣ್ಸೋಣ ಪೋಣ್ಸೋಣ ಅನ್ನೋದ್ರೊಳಗೆ ಟೈಮ್ ಆಗೇ ಹೋಗ್ಬಿಟ್ಟಿತ್ತು. ಅದು ನಾನು ಯಾವಾಗಲೂ ಡೈಲಿ ಅದನ್ನು ಯಾವಾಗಲೂ ಹೇಳ್ತಾನೇ ಇರ್ತಿದ್ದೆ, ಜಪ್ ಮಾಲೆ ಇಟ್ಕೊಂಡು ಕೌಂಟ್ ಮಾಡ್ತಾನೆ ಇರ್ತಿದ್ದೆ. ಯಾವಾಗಲೂ ಬೇಜಾರಾದರೆ ಒಂಥರ ನನಗೆ ಯಾವಾಗಲೂ ಒಂಥರ ಮೂಡಿ ನಾನು ಹಾಗೆಲ್ಲ ಇದ್ದಾಗ ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋದು ಜಾಸ್ತಿ, ಅವನ್ನ ಕೌಂಟ್ ಮಾಡೋದು, ಪೂಜೆ ಮಾಡೋದು, ಇವೇ ಜಾಸ್ತಿ ಬ್ಯುಸಿಯಾಗಿಬಿಟ್ಟಿದ್ದೆ ನಾನು. ಈಗ ಈ ಯೂಟ್ಯೂಬ್ ಮಾಡೋಕತ್ತಿದಾಗಿಂದ ನನಗೆ ಅದನ್ನು ನನಗೆ ಅದನ್ನು ಹರ್ದೋಗಿ ಈಗ ಒಂದು ಎರಡು ತಿಂಗಳಾಗೈತೆ. ಅದನ್ನು ಎಣ್ಸೋಕೆ ಪೋಣ್ಸೋಕ್ಕೆ ನನಗೆ ಟೈಮ್ ಆಗಿದ್ದಿಲ್ಲ. ಈಗ ಪೋಣಿಸ್ತಾ ಇದ್ದೀನಿ ನಾನು ಅದನ್ನು. ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಈಗ ಒನ್ ಡೇ ಪೂರ್ತಿ ನಾನು ಇದನ್ನೆಲ್ಲ ಮಾಡಿರ್ತೀನಿ ಅಂದರೆ ಇದನ್ನೇ ಎರಡು ದಿನ ನಾನು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅದು ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಒಂದು ಎರಡು ದಿನ ಆಗೋಗಿರುತ್ತೆ. ಅಷ್ಟು ಬ್ಯುಸಿಯಾಗಿಬಿಟ್ಟಿರ್ತೀವಿ. ಇದರಿಂದ ನನಗೆ ಅಮೌ ಬರ್ತೈತೋ ಇಲ್ಲೋ ಗೊತ್ತಿಲ್ಲ, ಅಮ್ ಇನ್ಕಮ್ ಐತೋ ಇಲ್ಲೋ ಗೊತ್ತಿಲ್ಲ, ಆದರೆ ಮಾತ್ರ ಮೆಂಟಲಿ ಮಾತ್ರ ಪೂರ್ತಿ ನಾವು ಫ್ರೀ ಇರ್ತೀವಿ. ಯಾಕಂದರೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬ್ಯುಸಿ ಬ್ಯುಸಿ ಇರ್ತೀವಿ. ಇದನ್ನು ಎಡಿಟಿಂಗ್ ಮಾಡೋದು, ಕೆಲಸ ಮಾಡೋದು, ರೆಕಾರ್ಡಿಂಗ್ ಮಾಡೋದು, ವಾಯ್ಸ್ ಓವರ್ ಕೊಡೋದು ಎಲ್ಲ ಇದರಲ್ಲೇ ಟೈಮ್ ಆಗೋಗ್ಬಿಡ್ತೈತೆ. ಬೆಳಗಾಗೋದೇ ಗೊತ್ತಾಗಲ್ಲ, ಬೆಳಗಾದರೆ ಮತ್ತು ಸ ರಾತ್ರಿ ಆಗೋದು ಗೊತ್ತಾಗಲ್ಲ, ರಾತ್ರಿ ಆದರೆ ಪ ತಕ್ಷಣ ಬೆಳಗಾಗ್ಬಿಡ್ತೈತೆ ಅನ್ನಂಗೆ ಆಗ್ಬಿಡ್ತೈತೆ. ಈಗ ನಿಮಗೆ ನೋಡಿದರೆ ಗೊತ್ತಾಗುತ್ತೆ, ಕಂಟಿನ್ಯೂಸಾಗಿ ಕೆಲಸ ಇದ್ದೇ ಇರ್ತೈತೆ. ಮನೆಗೆ ಏನಾದರೂ ಒಂದು ಮಾಡ್ತಾನೇ ಇರ್ತೀವಿ. ಅದೆಲ್ಲ ಆಯಿತು ಅಂತಂದರೆ ಈಗ ಬಟ್ಟೆ ಎಲ್ಲ ಮಡ್ಚೋದಿರ್ತೈತೆ. ಬಟ್ಟೆ ಎಲ್ಲ ಮಡಚಿ ನಾನು ವಾರ್ಡ್ರೋಫ್ ಆರ್ಗನೈಸ್ ಮಾಡಿದ್ದು ನಾನು ನಿಮಗೆ ತೋರಿಸಿದ್ದೀನಿ, ವೀಡಿಯೋ ಹಾಕಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿತ್ತು, ಅದು ಕೂಡ ವೀಡಿಯೋ ಇದೆ ನೋಡಿ ಬೇಕಾರೆ. ಮತ್ತು ಶೆಲ್ಫ್ ಕೂಡ ನಾನು ಹೆಂಗೆ ಹೆಂಗೆ ಜೋಡಿಸಿದ್ದೀನಿ, ಏನೇನು ಜೋಡಿಸಿದ್ದೀನಿ ಅನ್ನೋದು ಕೂಡ ಅದು ಕೂಡ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ, ಒಂದು ಸರಿ ನೀವು ಅದು ಕೂಡ ಹೋಗಿ ಚೆಕ್ ಮಾಡ್ಬೋದು. ವೀಡಿಯೋಸು ಚೆನ್ನಾಗಿತ್ತು ಅಂದರೆ ಪ್ಲೀಸ್ ಕಮೆಂಟ್ಸ್ ಮಾಡೋದನ್ನು ಮಾತ್ರ ಮರಿಬೇಡಿ, ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ನೀವು. ಈಗ ಬಟ್ಟೆ ಸೀರೆ ಎಲ್ಲ ಮಡ್ಚೋದು ನಾನೇ, ಇಡೋದು ನಾನೇ. ನಮ್ಮ ಮನೆಯವ್ರು ಮಡಿಸ್ತಾರೆ, ಅವ್ರು ಮಡಚಿ ಇಡ್ತಾರೆ ಅಂದರೆ ಸ್ವಲ್ಪ ನಾನು ಒಂದೇ ಕರೆಕ್ಟಾಗಿ ಇದೇ ಥರ ಇಡಬೇಕು ಅಂತ ಅದೇ ಥರ ಇಟ್ಟಿರ್ತೀನಿ. ಅವ್ರು ಆ ಥರ ಇಟ್ಟಿರಲ್ಲ, ಬೇರೆ ಥರನೇ ಇಟ್ಬಿಟ್ಟಿರ್ತಾರೆ. ನೋಡಿ ಬ್ಲೌಸೆಲ್ಲ ನಾನು ಆ ಥರ ಆರ್ಗನೈಸ್ ಮಾಡಿದ್ದೀನಿ, ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬೇಕಾದ್ರೆ. ಇದ್ದಾವೆ, ಇನ್ನೊಂದು ವಿಡಿಯೋ ಇದೆ, ಹೋಗಿ ಚೆಕ್ ಮಾಡಿ. ಇದು ನಮ್ಮ ಬಿಸಿಲು ಮಂತ್ರಾಲಯಕ್ಕೆಲ್ಲ ಹೋದರೆ ಕ್ಯಾಪ್ ಬೇಕಾಗುತ್ತಂತ ಅದನ್ನು ಕೂಡ ಹಾಗೆ ಇಟ್ಕೊಂಡಿರ್ತೀನಿ. ಇಷ್ಟೊತ್ತು ನೋಡಿದ್ದಕ್ಕೆ ಧನ್ಯವಾದಗಳು.